ನಮ್ಮ ಕೈ ಬರಹ ನಮ್ಮ ವ್ಯಕ್ತಿತ್ವದ ಕನ್ನಡಿಯಂತೆ. ಅದಕ್ಕೋಸ್ಕರ ಅಕ್ಷರಗಳನ್ನು ನೀಟಾಗಿ ಬರೀರಿ. ಎಸ್, ನೀಟಾಗಬೇಕು, ಲೈನ್ ಟಚ್ ಆಗಬೇಕು. ನಮ್ಮ ಹತ್ರನೂ ಈ ರೀತಿ ಬರೆಯೋದಕ್ಕೆ ಸಾಧ್ಯ ಅಂತ ನಿಮಗೆ ಅನಿಸ್ಬೇಕು. ಅಕ್ಷರಗಳನ್ನು ನಾವು ಬರೆದ ಅಕ್ಷರಗಳನ್ನು ನೋಡಿ ನಮ್ಮ ಮನಸ್ಸಿನ ಭಾವನೆಗಳು, ನಮ್ಮ ವ್ಯಕ್ತಿತ್ವ ಎಂಥದ್ದು ಅಂತ ಹೇಳೋದಕ್ಕೆ ಸಾಧ್ಯ ಅಂತೆ. ನಾವು ನೀಟಾಗಿ ಬರೆದ್ರೆ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳಿದ್ದಾವೆ ಅಲ್ವಾ, ಇವರ ವ್ಯಕ್ತಿತ್ವ ಹೀಗಿದೆ ಅಂತ ಹೇಳ್ತಾರೆ. ಅಕ್ಷರಗಳನ್ನು ಸುಧಾರಿಸ್ಕೊಳ್ಬೇಕು. ದೊಡ್ಡ ಕ್ಲಾಸಿಗೆ ಹೋದಾಗೆಲ್ಲ ಕೆಲವೊಮ್ಮೆ ನಮ್ಮ ಅಕ್ಷರಗಳು ನೀಟಾಗಿದ್ದರೆ ನಮಗೆ ಮಾರ್ಕ್ಸ್ಗಳು ಸಿಗ್ತವೆ. ಒಂದು ವೇಳೆ ನಮ್ಮ ಅಕ್ಷರ ನಾವು ಬರೆದದ್ದೆಲ್ಲ ಸರಿಯಾಗಿದ್ದು ಅಕ್ಷರಗಳೇ ನೀಟಾಗಿಲ್ಲ ಅಂದಾಗ ಎಷ್ಟೋ ಸಲ ಮಾರ್ಕ್ಸನ್ನು ಕಳ್ಕೊಂಡಿರೋ ಸಂದರ್ಭಗಳು ಇದ್ದಾವೆ. ಆ ರೀತಿ ಆಗಬಾರ್ದಲ್ವಾ? ಇವಾಗಿಂದನೇ ತಿದ್ದುಕೊಳ್ಬೇಕು. ಇವಾಗ ನಿಮ್ಮ ಕೈಲಿ ಸಾಧ್ಯ ಇದೆ. ಅಕ್ಷರಗಳನ್ನು ಇನ್ನೂ ಚೆನ್ನಾಗಿ ತಿದ್ದುಕೊಳ್ಳಿಕ್ಕೆ, ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ.